ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ದೀರಾ S J Computer YouTube channel. ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ತಪ್ಪದೇ ಪ್ರೆಸ್ ಮಾಡಿ ಫ್ರೆಂಡ್ಸ್. ಈಗಷ್ಟೇ ಬಂದ ಮಾಹಿತಿ ಪ್ರಕಾರ ರೇಷನ್ ಕಾರ್ಡ್ ತಿದ್ದುಪಡಿ ಪ್ರಾರಂಭವಾಗಿದೆ. ಅರ್ಜಿ ಎಲ್ಲಿ ಹಾಕಬೇಕು, ದಾಖಲೆಗಳು ಏನೇನು ಬೇಕು, ಸಮಯ ಮತ್ತು ದಿನಾಂಕದ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ ಫ್ರೆಂಡ್ಸ್. ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿ ನೋಡಿ. ಮೊದಲಿಗೆ ದಾಖಲೆಗಳು ಏನೇನು ಬೇಕು ಅಂತ ನೋಡೋಣ. ದಾಖಲೆಗಳು ನೀವು ಏನು ತಿದ್ದುಪಡಿ ಮಾಡಿಸ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಫ್ರೆಂಡ್ಸ್. ಯಾವ ತಿದ್ದುಪಡಿಗೆ ಯಾವ ಥರ ಡಾಕ್ಯುಮೆಂಟ್ಸ್ ತಗೊಂಡು ಹೋಗ್ಬೇಕಂತ ಹೇಳ್ತೀನಿ ಫ್ರೆಂಡ್ಸ್. ನೇಮ್ ಕರೆಕ್ಷನ್ಗೆ, ಅಡ್ರೆಸ್ ಚೇಂಜ್ಗೆ, ಶಾಪ್ ಅಡ್ರೆಸ್ ಚೇಂಜ್ಗೆ, ಇವುಗಳನ್ನ ಏನಾದರೂ ಚೇಂಜ್ ಮಾಡಿಸ್ಬೇಕು ಅಂತ ಇದ್ದರೆ ನಿಮ್ಮ ಆಧಾರ್ ಕಾರ್ಡ್ನ ಮೊದಲು ಅಪ್ಡೇಟ್ ಮಾಡಿಸ್ಕೊಳ್ಳಿ ನಿಮಗೆ ಬೇಕಾಗಿರೋ ಥರ. ಆಮೇಲೆ ಆಧಾರ್ ಕಾರ್ಡಲ್ಲಿ ಯಾವ ಥರ ಇದೆಯೋ ಅದೇ ಥರ ರೇಷನ್ ಕಾರ್ಡಲ್ಲಿ ಬರುತ್ತೆ ಫ್ರೆಂಡ್ಸ್ ಕರೆಕ್ಷನ್ ಮಾಡ್ಸೋಕೆ ಹೋದರೆ. ಇದಕ್ಕೆ ಡಾಕ್ಯುಮೆಂಟ್ಸ್ ಬಂದು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ತೊಗೊಂಡೋದ್ರೆ ಸಾಕು. ಎರಡನೇದಾಗಿ ಸದಸ್ಯರನ್ನು ಸೇರ್ಪಡೆ ಮಾಡಬೇಕು. ಹೊಸದಾಗಿ ಯಾರನ್ನಾದರೂ ಸೇರ್ಪಡೆ ಮಾಡಬೇಕು ಅಂತಂದರೆ ಹದಿನೆಂಟು ವರ್ಷ ಮೇಲ್ಪಟ್ಟವರಾಗಿದ್ದರೆ ಅವರ ಆಧಾರ್ ಕಾರ್ಡು, ಎಷ್ಟು ಜನ ಇದ್ದಾರೋ ಎಲ್ಲರ ಆಧಾರ್ ಕಾರ್ಡು, ಕ್ಯಾಸ್ಟ್ ಮತ್ತು ಇನ್ಕಮ್ಮು. ಆರು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಚಿಕ್ಕ ಮಕ್ಕಳಾಗಿದ್ದರೆ ಅವ್ರದ್ದು ಬರ್ತ್ ಸರ್ಟಿಫಿಕೇಟು ಮತ್ತು ಅವ್ರದ್ದು ಆಧಾರ್ ಕಾರ್ಡು. ಸೇರ್ಪಡೆಗೆ ಇಷ್ಟು ಡಾಕ್ಯುಮೆಂಟ್ಸ್ ಸಾಕು ಫ್ರೆಂಡ್ಸ್. ಮೂರನೇದಾಗಿ ಡಿಲೀಟ್ ಮಾಡಿಸ್ಬೇಕು ಅಂತಂದರೆ ಮದುವೆ ಆಗಿ ಹೋಗಿರ್ತಾರಲ್ವ ಅಂಥವ್ರು, ಡೆಡ್ ಆದವ್ರದ್ದು ಡಿಲೀಟ್ ಮಾಡಿಸ್ಬೇಕು ಅಂದರೆ ರೇಷನ್ ಕಾರ್ಡ್ ತಗೊಂಡೋಗಿ ಯಾರನ್ನ ಡಿಲೀಟ್ ಮಾಡ್ಬೇಕು ಅನ್ಕೊಂಡಿದ್ದೀರೋ ಅವ್ರನ್ನ ಅವ್ರನ್ನೂ ಕರ್ಕೊಂಡೋಗಿ ಮೆಂಬರ್ನ, ಮತ್ತೆ ರೇಷನ್ ಕಾರ್ಡಲ್ಲಿ ಇರೋ ಮೆಂಬರ್ನ ಇನ್ನೊಬ್ರು ಕರ್ಕೊಂಡೋಗಿ, ಜೊತೆಗೆ ಅವ್ರ ಆಧಾರ್ ಕಾರ್ಡಲ್ಲಿ ತ ಗಂಡನ ಹೆಸರು ಬರೋ ಥರ ಏನೋ ಅಪ್ಡೇಟ್ ಮಾಡಿಸ್ಕೊಂಡಿದ್ರೆ ಅದನ್ನ ತಗೊಂಡೋಗಿ, ವಿವಾಹ ನೋಂದಣಿ ಪ್ರಮಾಣ ಪತ್ರ ಇದೆ ಅದನ್ನ ತಗೊಂಡೋಗಿ, ಇಲ್ವಾ ಅಂದ್ರೆ ಮ್ಯಾರೇಜ್ ಇನ್ವಿಟೇಷನ್ ಕಾರ್ಡ್ ಇರುತ್ತಲ್ಲ ಅದನ್ನ ತಗೊಂಡೋಗಿ. ಅದು ಪ್ರೂಫ್ ಮಾತ್ರ ಕೇಳ್ತಾರೆ, ನೋಡ್ಬಿಟ್ಟು ಹಂಗೆ ಅಪ್ಡೇಟ್ ಮಾಡ್ತಾರೆ ಫ್ರೆಂಡ್ಸ್. ಅವ್ರ ಆಧಾರ್ ಕಾರ್ಡು, ವೋಟರ್ I D, ಗಂಡನ ಹೆಸರು ಹಾಕ್ಸಿದ್ರೆ ಅದನ್ನ ತಗೊಂಡೋಗಿ. ಇವಾಗ ನಾಲ್ಕನೇದು ಬಂದು ಸಮಯ ಮತ್ತು ದಿನಾಂಕದ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಸಮಯ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಮೂವತ್ತರವರೆಗೆ ಇರುತ್ತೆ ಫ್ರೆಂಡ್ಸ್, ದಿನಾಲೂ ಇರುತ್ತೆ. ಕೊನೆಯ ದಿನಾಂಕ ಬಂದು ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫ್ರೆಂಡ್ಸ್. ಅಲ್ಲಿವರೆಗೂ ದಿನಾಲೂ ಸ್ಟಾರ್ಟ್ ಇರುತ್ತೆ ಫ್ರೆಂಡ್ಸ್, ಯಾವಾಗ ಬೇಕಾದರೂ ಹೋಗ್ಬೋದು ನೀವು. ಕೊನೆಯದಾಗಿ ಅರ್ಜಿ ಹಾಕಲು ಎಲ್ಲಿ ಹೋಗಬೇಕು ಅಂತ ಇವಾಗ ಸೈಟ್ ಚೇಂಜ್ ಆಗಿದೆ ಫ್ರೆಂಡ್ಸ್. ಆ್ಯಕ್ಚುಲಿ ಗ್ರಾಮೀಣ ಕರ್ನಾಟಕ ಬೆಂಗಳೂರು ಮತ್ತು ಫುಡ್ ಆಫೀಸಲ್ಲಿ ಬಿಟ್ಟಿದ್ದಾರೆ. ಸೈಟ್ ಚೇಂಜ್ ಆಗಿರೋದ್ರಿಂದ ಗ್ರಾಮೀಣ ಕರ್ನಾಟಕ ಬೆಂಗಳೂರಿನಲ್ಲಿ ಬರ್ತಿಲ್ಲ. ಸೊ ನೀವು ನಿಯರೆಸ್ಟ್ ಫುಡ್ ಆಫೀಸ್ಗೆ ಹೋಗಿ ತಿದ್ದುಪಡಿ ಮಾಡಿಸ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಫುಡ್ ಆಫೀಸ್ಗೆ ಹೋಗಿ ನೇರವಾಗಿ ನಿಮ್ಮ ಆಹಾರ ಇಲಾಖೆಗೆ ಹೋಗಿ ತಿದ್ದುಪಡಿ ಅಥವಾ ಸೇರ್ಪಡೆ ಅಥವಾ ಡಿಲೀಟ್ ಮಾಡಿಸ್ಕೊಳ್ಳಿ ಫ್ರೆಂಡ್ಸ್. ಇದು ಇವತ್ತಿನ ಮಾಹಿತಿ. ಮಾಹಿತಿ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.